ಏನೋ ಅಂದ್ರಲ್ಲ, ಓಯ್! ಇದನ್ನ ಇವ ಊರಿಗೆ ಕಾಲಿಟ್ಟ ತಕ್ಷಣ ಸೀದಾ ಹಾಲಿಗೆ ಹೆಪ್ಪ. ಎಲ್ಲಿ ಹೋಗ್ತಿ ಮಗನ? ನಿನ್ನ ಕೂಳು ಬೇಸ್ ಹಾಕಕ್ಕೆ ನಾನು ನನ್ನ ಕೈಯಾಗ ಸಿಗ ಡೈರೆಕ್ಟ್ ಗಜಮಾನ. ಈ ಕಡೆ ಒಬ್ರು ಯಾರೋ ಊರಿಗೆ ಸುಡು ಬರತ್ತಾರ್ರಿ, ಬರ್ಲಿ ಬರ್ಲಿ, ಒಂದಿಟ್ಟು ಮಜಾ ಮಾಡೇ ಕೈ ಬಿಡೋಣಂತ. ಮೇರಿ ಸಪನೋ ಕಾ ವೋ ರಾಜಾ, ಮೇರೆ ದಿಲ್ ಕಾ ವೋ ರಾಜ್ ಕುಮಾರ್, मैं तो उसकी दीवानी बनूंगी, उस पे आने लगा मुझको प्यार, करते हूँ उसका मैं अब इंतजार, ये तो है तुझको पता, ना मैं साका होंडी, ना मैं साका ಹೊಂಟಿನಿ ಎಮ್ಮಿ, ಮಗ ಕರಿಬ್ಯಾಡು ನೀ ನನಗ ಕಮ್ಮಿ, ಕೊಡೋದಿಲ್ಲ ನಾ ಚೌಕ ಬೈತಾಳ ನಮ್ಮಮ್ಮಿ, ಮನೆ ಕೌಲ್ಯಾಗ ಕಡಿಸಿದೆ ಗೊಂಬೆ, ಹಠ ಹೆಣ್ಣಿಗೆ ಹಠ, ಹಠ ಹೆಣ್ಣಿಗೆ ಹಠ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾಕಿ ನೀ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾಕಿ ನೀ ಟಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ, ಮಾಡಿದ್ದ ಮರತಾಳ ಹೊಳ್ಳಿ ಮೊರಂಕ ಬಂದಾಳ, ಮಾಡಿದ್ದ ಮರತಾಳ ಹೊಳ್ಳಿ ಮೊರಂಕ ಬಂದಾಳ, ಹೊಟ್ಟಿ ಉರಿಸಾಳ ಬಗಲಾಗ ಕೂಸೊಂದ ತಂದಾಳ, ಹೊಟ್ಟಿ ಉರಿಸಾಳ ಬಗಲಾಗ ಕೂಸೊಂದ ತಂದಾಳ.
ಯಾದಿವಳು ತಿಲಪುಲ ತುಂದರಿ, ನನಗಾಗಿ ಕಾದ ಅಮೂಲ್ಯ ಇದ್ಬೋದೇ ಇಲ್ಲ ಲಾಧಿಕಾ ಪಂಡಿತ್ ಇದ್ಬೋದೇ?
ಇದಲಿ ಇದಲಿ. ಹಾಯ್ ಮೇಡಮ್, ನಮಸ್ಕಾರ ನಮಸ್ಕಾರ.
ಏನೋ ಅಂದ್ರಲ್ಲ,
ಅದ ಪದ್ಧತಿ ಪದಕದ ನಮಸ್ಕಾರ ನಮಸ್ಕಾರ.
ಯಾಕಲ ಊರ ಕಾಲಿಟ್ಟ ತಕ್ಷಣ ಪಲ್ಕಾರ ಗಿಲ್ಕಾರ ಅಂತಿಲ್ಲ?
ಹಂಗಲ್ರಿ, ಅದ ಇದ್ರ ಪದ ಕುಂದನ ಕೈ ಎತ್ತಿ ಮಾತದಲ್ಲ,
ಓ, ಅದು ಎಲ್ಲಾರು ಸಿಕ್ಕಾಗ ಎತ್ತೆತ್ತಿ ಮಾಡ್ತಾರಲ್ಲ ನಮಸ್ಕಾರ.
ಅದ ಪದ್ಧತಿ ಪದಕದ ನಮಸ್ಕಾರ.
ಇವಾ ನಿನ್ನ ನಾಲ್ಗೆ,
ನನ್ನ ನಾಲಿಗೆ ಅಂತಂತೈತಿವಿ.
ನಿಮ್ಮ ನಾಲ್ಗೆ ಅಂಟೈತ್ಯಾ? ಅದು ಯಾಕ್ರಿ ಅಂಟೈತಿ?
ಅದು ನನ್ನ ನಾಲಿಗೆ ಒಂದು ದೊಡ್ಡ ಕಥೆ ಐತಿ.
ಅದನ್ನ ಸಣ್ಣ ಮಾಡಿ ಹೇಳ್ರಿ.
ಅದು ನಾ ತನ್ನ ತೂತಿದ್ದಾಗ
ತೂತ.
ಏ ಅಲ್ಲ ಅದಲ್ಲ, ತೂತು ತೂತು ತೂತು
ಏ ಅದು ಕೂಸ ಕೂಸ.
ನನ್ನ ನಿನ್ನ ಬಾಯಾಗಿದ್ರೆ ಗೊತ್ತಾಕಿತ್ತ.
ಏನು ಬಂದ ತಕ್ಷಣ ಏನಾರ ಇಡವು ನೀನು?
ನಾಲಿಗೆ ನಾಲಿಗೆ
ಬ್ಯಾಡಪ್ಪ ಅಂದೆ, ನಿಂದ ನಿಂದ್ರಾಗ ಇರ್ಲಿ, ನಂದು ನಂದ್ರಾಗ ಇರ್ಲಿ, ಹೇಳು.
ಅದು ನಾ ತನ್ನ ತೂತಿದ್ದಾಗ ನಮ್ಮ ಅವ್ವಾಗ ನಮ್ಮ ಮುತ್ತೆ ಒಂದು ಗೊದ್ದೆಮ್ಮಿ ಕೊತ್ತಿದಂತ. ಅದು ದಿವ್ತಕ್ಕೆ 8 ಲೀಟರ್ ಹಾಲು ಹಿಂದಿದ್ದಿತ್ತವಿ.
ನಿಮ್ಮ ಕಡೆ ಎಲ್ಲ ಗೊಡ್ಡೆಮ್ಮೆ ಹಿಂಡತ್ತ.
ಹಾ, ಹಿಂದತ್ತ ಬದ್ಯಾಗ ನೀರ್ ಗೊಜ್ಜಿ ಹಿಂದದ ಗತ್ತಿದಬೇಕು.
ನಿನ್ನ ನೋಡಿದ್ರ ಗೊತ್ತಾಗತ್ತ ನೀ ಯಾ ನಮನಿ ನೀರು ಗೋಜತಿರ್ಬೇಕು, ಯಾ ನಮನಿ ಹಿಂಡಕೋತಿರ್ಬೇಕು.
ಅವಿ ಇನ್ನೊಂದು, ನಮ್ಮ ಎಮ್ಮಿಗೆ ಕ್ವಾನ್ ಅಂದ್ರು ನಾನು, ಕದ ಅಂದ್ರು ನಾನು.
ಏನು ಏನು ಅಂದ್ರಲ್ಲ?
ನಮ್ಮ ಎಮ್ಮಿಗೆ ಕ್ವಾನ್ ಅಂದ್ರು ನಾನು, ಕದ ಅಂದ್ರು ನಾನು. ಅಲ್ಲ ತನ್ನ
ಹಿಂಗಂದ್ರ ಅಪಾರ್ಥ ಆಗತ್ತ. ಅಂದ್ರ ಕೋಣನ ನೀನ ಅದಕ್ಕ ಪುರ್ಸತ್ಗಿಲ್ಲನು?
ಏ ಹಂಗಲ್ಲ, ತನ್ನ ಮದಿ ಮದಿ.
ಓ, ಬರೀ ಮರಿ ಇದ್ದಂಗ.
ಆದ್ರ ನಾನು ತೊತ್ತಲ ಮುಕ್ಕೊಂಡ್ ಮುಕ್ಕೊಂಡ್ ಭಾಳ ಕಾವಾಗಿತ್ತವಿ. ಅದ ನಾಲ್ಕ ನಾಲ್ಕು ಜೊತೆ ತಿಂದು ಬಂದು ಗಿದ್ದದ ಬದ್ಯಾಗ ಮುಕ್ಕೊಂಡಿದ್ದೆ. ಅವತ್ತ ಯಾರೋ ಜಾನಪದದ ಹಚ್ಚಿ ಬಿತ್ತಾರ. ಆದ್ರ ನಮ್ಮ ಎಮ್ಮಿಗೊಂದು ಒಂದ ಒಂದು ಕುಲಿಗೇರಿ ಚಟ, ಯಾರಲ್ಲಿ ಜಾನಪದದ ಹಚ್ಚಿ ಬಿತ್ತಾರ ಎಮ್ಮಿ ಡ್ಯಾನ್ಸ್ ಮಾತಿತ್ತವಿ.
ಏನ
ಡ್ಯಾನ್ಸ್
ಹೆಂಗ
ಸೇಮ್ ಟು ಸೇಮ್ ನಮ್ಮ ಎಮ್ಮಿ ಹಿಂಗ ಮಾತಿತ್ತದ. ಸೇಮ್.
ಅಂದ್ರ ನಾನು ಎಮ್ಮೆ ಗೊಟ್ಟೆ ಕೊಡಿ ನಿನ್ನ.
ಹಿಂದ ಒದಿಬೇದ, ಹಿಂದ ಒದಿಬೇದ.
ಯಾಕ
ಮುಲಾಜಿ ಅಪರ್ತೇನಾಗೆ ತೊಲೆ ಮುಚ್ಚಿದ್ರೆ ನೀ ಹಾಕ್ತೀಯ?
ಮತ್ತಿನ್ನೇನ್ಲ ಗೊಡ್ಡಮ್ಮೆ ಅಂತಿರ್ಲ ನಿನ್ನ ಬಾಯಾಗ.
ಉದಾಹರಣೆ ಉದಾಹರಣೆ ಉದಾಹರಣೆ.
ಓ, ಉದಾಹರಣೆಗಾಗಿ ಯಾರು ಸಿಗಲಿಲ್ಲ, ನಾನು ಸಿಕ್ಕ್ರಿ.
ಅದೇ ಗಿದ್ದದ ಬದ್ಯಾಗ ಬಂದು ಮಕ್ಕೊಂಡಿದ್ದೆ, ಯಾರೋ ಜನಪದದ ಹಚ್ಚಿ ಬಿತ್ತಾರ. ಅವತ್ತು ಎಮ್ಮೆ ಹದ್ಕೊಂಡ್ ಬಂದಿದ್ದ ನಾಲ್ಕು ಕಾಲನ ಬಾಯಾಗಿತ್ತು, ಕಥ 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 ತುಳಿದು ಬಿಟ್ಟೈತಿ. ಅವತ್ತು ನಂದು ಹೊಲಗೆ ಹೋಗಿದ್ದಿನ ಹೊಲಗ ಬಂದಿಲ್ಲ.
ಸಾಕು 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 ಸಾಕು. ಮುಂದಿನ ಏನೋ ಹೇಳಕೋಬಿಡಿ, ನಿಮ್ಮ ಕತೆ ಕೇಳಿ ನನ್ನ ಕಳ್ಳ ಚೊರ್ರ ಅಂತ. ಹೌದು, ಎಮ್ಮಿ ಕಾಲಿಟ್ಟು ಹೋಗೈತಿ ಅಂದ್ರಲ್ಲ, ಅದೇನು ಅರ್ಧಂಬರ್ಧ ಇಟ್ಟತ ಎಲ್ಲ ಒಂದ್ ಸ್ವಲ್ಪ ಉಳಿಸೇತ.
ಒಂದ್ ಉಚ್ಚಿನ್ಕಿ ಕೊತ್ತಿ ನೀ ಬಂದು ಒಳಗಿಲ್ಲದ ನೋಡ್ ಬಾ.
ಬ್ಯಾಡ, ನಿಚ್ಚಡಿಕೆ ದೊಡ್ಡದಾಗತ್ತ, ಒಂದ್ ಇಕ್ಕ ತಂಬರಿ ಹಿಡಿದು ಕಿತ್ತು ಕೈಯವರ ಕೊಡುತ್ತೆ.
ಅಂದ್ರೆ ಇದು ಬರೋದಕ್ಕೆ ಬಂದು ಮಾದಕ್ಕೆ ನೀ
ಹೌದು, ಇಲ್ಲಿ ಯಾರ ಮನೆಗೆ ಬಂದಿದ್ರಿ?
ಈ ಊದಾಗ ಅಗಬ್ಬ ಅದ ಗೊತ್ತಾ? ಅಗಬ್ಬ.
ಗಬ್ಬಗಿರಿ.
ಹಾ, ಗಬ್ಬಾಗಿ ನೀ ಕೂತ ಮುತ್ರಿ ನೀರು ಕುಡ್ದೈತಿ, ನಾಳೆ ಡೆಲಿವರಿ ಐತಿ ಅಂತ ಹೇಳ್ಯಾರ.
ನೀ ಯಾಕೆ ಮುಸ್ರಿ ಬಾನಿ ಬಾಯ್ ಹಾಕಕ್ ಹೋಗಿದ್ದಿಲ್ಲ?
ಹಾ, ಜಮಖಂಡಿ ಹವಾಲ್ದಾರ್ ಹಾಸ್ಪಿಟ್ಲ್ ನಾಳೆ ಡೆಲಿವರಿ ಐತಿ, ಎದಿ ಮ್ಯಾಗ ಕಾಲ್ ಜಗ್ಗಾಕತಿ ಬಾ. ಏ ನಾನಿನ್ನ ಹೆಣ ಎತ್ತೀನಿ ಗಂಧತೀರಿ ಅಂದ್ರೆ ಗಬ್ಬ ಹಾಕದ ಹಂಗಲ್ಲ.
ನೀವೇನ್ರಿ ಗಬ್ಬು?
ಈ ಉದಾಗ ಅಗಬ್ಬ ತೀಮಂತ ತೀಮಂತ.
ಓ, ಆಗರ್ಭ ಶ್ರೀಮಂತರು.
ಹಾ, ಅದ 5 ವರ್ಷ ಕಮ್ಮಿ ದುಡ್ತೀನಿ ದುಡ್ತೀನಿ ಅಂತದಲ್ಲ ತಿರ್ಕಂತ ಹೋದ್ರು.
ಹಾ, ಯಾರಿಗ್ ಗೊತ್ತು?
ಅವ್ರು ಯಾರಂತ ಮಾದಿ? ಕಾತ ಕಾತ ನನ್ನ ಮಾವ, ನಾನಾವದ ಹುಲಿ ಅಂತ ಅಲಿಯ ಪುತಪರಾಜ್.
ಓಹೋ, ಅಯ್ಯೋ ನಿನ್ನ ಹುಲಿಯೋ ಎಲ್ಲೈತ ನಿನ್ನ ಹುಲಿ.
ಮನ್ಯಾಗ ನಾಲ್ಕು ಕಾಲ ಅಂತರ ಮಾದಿ ಮಕ್ಕೊಂದೈತಿ.
ಇದನ್ನ ನೋಡಿದ್ರ ಗೊತ್ತಾಗತ್ರಿ, ಇದೇನು ಓಡಾಡಿ ಬ್ಯಾಟಿ ಆಡೋ ಹುಲಿ ಅಲ್ಲ, ಗಪ್ಪನ ಮಕ್ಕಳ ಹುಲಿ ಅಂತ ಹೇಳಿ. ಹುಲಿ ಅಂತ ಹುಲಿ ಚಡ್ಡಾಗಿನ ಇಲಿ ಆಗ್ಯಾರ.
ಏ ಅತಯ ಮಾಡ್ಬೇಡ, ಕಾತ ಕಾತ ನಮ್ಮ ಮಾವ ಹೌದು
ಅದಕ್ಕೆ ಆಧಾರ ಏನಾರ ಬೇಕಲ್ಲ?
ಐತೆಲ್ಲ ತಗದು ತೋದುತ್ತಲೇನು ಕುಲುಪ ಕಾಯಂ ಜೋದಾಗ.
ಏನ ಇಟ್ಕೊಂಡು ಅಡ್ಡಾಡ್ತೇನು?
ಹೌದು, ಈ ಕಡೆ ಕರ್ರಗ ದಪ್ಪಗದಾರಲ್ಲ, ಇವ್ರು ಯಾರ್ರಿ?
ನಮ್ಮ ಮಮ್ಮಿ ಈಕಿ.
ಇದೇನು ಸೈಜ್ ಪ್ರಕದವ್ರ ಯಾರು?
ಅದು ನಮ್ಮಪ್ಪ ದುಡ್ಡು ತಂದು ಹಾಕ್ತಾನ, ಆಕಿ ಕೂತು ಕೂತು ತಿನ್ನ ಹಂಗ ಬ್ಯಾದಲ್ ಉಬ್ಬಿದಂಗ ಉಬ್ಬೆಲ್ಲ.
ಈ ಕಡೆ ತೆಳ್ಳಗ ಉದ್ದಕದಾರಲ್ಲ, ಇವ್ರು ಯಾರ್ರಿ?
ಅವದ ನಮ್ಮ ಮಾವ.
ಇದ್ಯಾವ್ದ್ರಿ ಕೂಸು? ಯವ್ವ, ದೃಷ್ಟಿ ದೃಷ್ಟಿ ಆಗತ್ತ. ಆದ್ರೆ ಇದೇನ್ರಿ, ಇದಕ್ಕೆ ಅಂಗಿನೂ ಇಲ್ಲ ಚಡ್ಡಿನೂ ಇಲ್ಲ. ಯಪ್ಪ, ನಂಗೆ ನೋಡಕ್ ನಾಚಿ ಬರ್ತಾ ಇಲ್ಲ.
ಏ ನೋಡ್ಬಾರ್ದು ಹಂಗಲ್ಲ, ಕಣ್ಣ ತುಡ್ತಾವು,
ಯಾಕ ಕಣ್ಣು ಅಲ್ಲೇ ಹುಕ್ಕವ.
ನೋಡ್ಬಾರ್ದು. ನಿನ್ನ ಮುಖ ನೋಡೋದು ಪತಿ, ನಿನ್ನ ಮುಖ ನೋಡ್ಬೇಕು ಕೊದಬೇಕು.
ನಾನು
ಅವಾಗ ತನ್ನ ವಿದ್ಯೆ ಹಾಕೊಂಡಿದ್ದಿದ್ದಿಲ್ಲ, ಈಗ ದೊಡ್ಡ ಮಗಿನ ಹಾಕೊಂಡಿದ್ ನೋಡ್.
ನಿನ್ನ ಹೆಣ ಎತ್ಲಿ, ನಿನಗೇನ ಬಂದಿತ್ತಲ್ಲ ಹೊತ್ಕೊಂಡು ಹೋಗೋದು. ಅದು ನನ್ನ ಫೋಟೋ ಅಂತ ಬಡ್ಕೊಳಕ ಧಾಡಿಲ್ಲ ನಿನಗ.
ಮುಖ ನೋಡಿ ಕೂನ ಹಿಡಿಬೇಕಪ್ಪ ನೀವು.
ಯಪ್ಪ, ಇರೋದ ಈಟ್ ಅದೀನಿ ಇದ್ರಾಗ ಮುಖ ಎಲ್ಲ ಏನ್ ನೋಡಿದ್ರು ಗೊತ್ತ ಸಿಗವಲ್ಲ ನೀ.
ಕಲರ್ ನೋಡಿ ಕೂನ ಹಿಡಿಬೇಕು, ಕಲರ್ ನೋಡಿ ಕೂನ ಹಿಡಿಬೇಕು.
ಚಲೋ ಆ ಕಲರ್ ಅಂದೆ ನಾ ಬ್ಯಾರೆ ತಿಳ್ಕೊಂಡೆ. ಹಾ ಹೌದು, ಗೌಡಪ್ಪನ ಮನೆಗೆ ಏನ್ ಕೆಲಸ ಇತ್ತಂತ ಬಂದ್ರಿ?
ಅವ್ರ ಮನ್ಯಾಗ ಚಂದುಳಿ ಚಿಲಿಪಿ ಚಿಲಿಪಿಲ್ಲ ಚಿಲಿಪಿ.
ಶಿಲ್ಪವಾರು. ಅಯ್ಯಯ್ಯೋ ನಮ್ಮ ವಾರ.
ನಾವಲ್ಲೇ ಬಾ ನೀವ ರಂಗಿ
ಯಾಕಲ್ಲ
ನನಕ್ ನಾ ಬೈಕೊಳಕತ್ತೀನಿ, ನಿನಗಲ್ಲ.
ನೀ ನನಗ ಅಂದಿದ್ದೆ ಅಂದ್ರೆ ಇಲ್ಲೋಡ ಕೆಡಿವ್ಯಾಕೆ ಬಾಯಾಗ ತುರ್ರಕ್ಕೆ ಬಿಡ್ತಿದ್ದೆ.
ಏ ನೀವು ಇಲ್ಲಿ ಅಂದ್ರೆ ಒಳಗೆ ಇಲ್ಲಕ್ಕಿದಿ ಬಿಡು.
ಅಲ್ಲ, ನಮ್ಮ ಮಾಮ ಆಕಿ ನನಗ್ ಕೊತ್ತ ಮದಿ ಮಾತಿನಂತ ನಮ್ಮ ಅವಾಗ ಮಾತು ಕೊತ್ತಾನಂತ.
ಮಾಡ್ತಾರ ಮಾಡ್ತಾರ, ಯಾರು ಬೇಡಂದ್ರ?
ಮತ್ತ ಆಕಿ ಈಗಾಗ್ಲೇ ಇಂಥ ಪೀತ ಹದದಾಳಂದ್ರ ಆಕಿ ಪದಕದ ಗತಿ ಏನಾಗಿದೆ ಬಾ.
ಅದಕ್ಕೆ ನಾನು ನಮ್ಮೂರಿಗೆ ಹೋಗ್ತೀನಿ,
ನಿಮ್ಮವ್ವ ನೀನ್ ಹೆಂಗರ ಹದಾಳಲ್ಲ ಕೇಳ್ಕೊಂಡು ಬಂದು, ಏ ನಿಮ್ಮ ಇದು ಅವ್ವಾರು ಅಂದ್ರೆ ಅವರು ನನ್ನ ಪಡೆದವರು.
ಕೇಳ್ಕೊಂಬಂದು ಹೇಳ್ಬೇಕು. ಓ ನೀ ಪದದಕ್ಕೇನು?
ನೀವಂತ ಹೇಳಿದ್ರಿ?
ನಾ ಎಲ್ಲಿ ಹದದಕ್ಕೆ ಅಂತ ಮಾಡೀನಿ. ಓಡಿ ಬಿಡವಿ ಅಣ್ಣ, ನೀನ್ ಎತ್ತರಿನ
ನನ್ನ ಹೆಸರು
ಎಬತಿ ಬೇಡ, ಹಂಗ ಹೇಳು.
ಯಾಕ
ಅದು ಎಬತಿರ ತದಕೊಳು ತೆಕ್ತಿ ದೇವ್ರ, ನಾ ಗಂಧತರಿ ಕೊತ್ತಿಲ್ಲ.
ನೋಡಿದ್ರೆ ಗೊತ್ತಾಗತ್ತಪ್ಪ ನಿನ್ನ ಹತ್ರ ಯಾವ ಕೆಪಾಸಿಟಿನೂ ಇಲ್ಲ ಅಂತೇಳಿ. ನನ್ನ ಹೆಸರು ಗೌರಿ ಅಂತ.
ಅಯ್ಯ, ಎಷ್ಟು ಚಂದ ಐತೆ ಗೂದಿ, ಸೂಪರ್ ಸೂಪರ್ ಗೂದಿ.
ಏನೋ ಅಂದೆಲ್ಲ. ನಮ್ಮವ್ವ ಅಪ್ಪ ಏನಾರ ಬದುಕಿದ್ರೆ ಈಗ ಸತ್ತು ಹೋಗ್ಬಿಡ್ತಿದ್ರು ನೋಡ್ರಿ. ನನ್ನ ಮಗಳಿಗೆ ಹುಡುಕ್ಯಾಡಿ ಗೌರಿ ಅಂತ ಹೆಸರಿಟ್ಟಿನಲ್ಲ ಅಂತೇಳಿ. ಅದು ಗೂದಿ ಅಲ್ಲ, ಗೌರಿ.
ನನ್ನ ನಿನ್ನ ಬಾಯಾಗಿದ್ರದ್ದು ತಕ್ಕಿತ್ತು.
ನಾಲ್ಗೆ
ಹೋಗ್ಬಿಡ್ರಿ, ನಿಮ್ಮ ಹೆಸರು ಹೇಳಲ್ಲ.
ನನ್ನ ಹರಿಬಾ
ಹಾ, ಏನೋ ಅಂದ್ರಲ್ಲ, ಇವತ್ತು ನಂದರ ಆಗಬೇಕು ಒಂದು, ಇಲ್ಲ ನಿಂದರ ಆಗಬೇಕು ಒಂದು.
ಹರಿಬಾ ಹರಿಬಾ ಹರಿಬಾ.
ಏನ್ ನಿಮ್ಮ ಹೆಸರು?
ನಮ್ಮ ಅವ್ವ ಅಪ್ಪ ಹದಿಬಾಬು ಅಂತ ಕರೆಕ್ಟ್ ಹೆಸರು ಇಟ್ಟಿದ್ರು.
ಮತ್ತಿದೇನಿದು?
ನಮ್ಮ ಉದಾರ ದೋಸ್ತರೆಲ್ಲ ಕೂಡಿ ಬೂ ಅನ್ನೋಕ್ಷರ ಕತ್ತು ಮಾಡಿ ಹರಿಬಾ ಹರಿಬಾ ಅಂತ ಕದ್ಯಾಕತ್ತಾರ. ನಾರು ಯಾರು ಹರಿದು ಯಾರು ಬಿದ್ದು.
ಬ್ಯಾಡಪ್ಪ, ಅಟ್ಟ ಕಷ್ಟಕ್ಕೆ ಹೋಗಬೇಡ. ಈಟರ ಹುಷಾರ ತಗೊಂಡ್ ಮನೆಗೆ ಬರ್ರಿ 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 ಬರ್ರಿ.
ಏ ಬಾಬಾ ಇಲ್ಲಿ ನಮ್ಮ ಅವ್ವ ತಿರುಪಿನ ಕೊತ್ತ ಮದ್ವಿ ಮಾಡಿದ್ರೆ ಮಾತನ ಅಕತ್ ಮಾತು ಮಾದ್ಲಿಕ್ಕಂದ್ರ ನಿನ್ನ ಮೊಳಕಾಲ ಪಿಂದ್ರಿ ನೋದಿ ನಿನ್ನ ಮ್ಯಾಗ ಅವು ಆಗೈತಿ.
ಯಾಕ ಅಪ್ಪಾಗಿಲ್ಲನ?
ಏ ಅದಲ್ಲ, ಅವು
ಅದು ಲವ್ ಲವ್. ನೋಡ್ರಿ, ಯಾರ್ಯಾರಿಗೆ ಏನೇನೋ ನೋಡಿ ಮನಸ್ಸಾದ್ರ ಇವ್ರಿಗೆ ನನ್ನ ಮೊಣಕಾಲಿನ ಪಿಂಡ್ರಿ ನೋಡೇ ಮನಸ್ಸಾಗೈತಂತ.
ಯಾರ್ಯಾರಿಗೆ ಏನೇನು ಇಂಟ್ರೆಸ್ಟ್ ಇರ್ತೈತಿ ಅದ್ರ ಮೇಲೆ ಲವ್ ಆಗತ್ತ. ನಮ್ಮ ಮೊಳಕಾಲ ಪಿಂದ್ರಿನ ಗತ್ತಿದ ಕವಿ.
ಅವು ಗಟ್ಟಿ ತಗೊಂಡು ನೀ ಏನು ಮಾಡವ?
ನಾ ತಣ್ಣವಿದ್ದಾಗ ನಮ್ಮ ಅಪ್ಪ ನಂಗೊಂದು ಮಾತು ಹೇಳ್ತಿದ್ದೆ, ನೋದಪ್ಪಿ ಮನಿ ಕತ್ತಬೇಕಾದ ಪಾಯ ಗತ್ತಿದ್ಬೇಕು, ಮದುವೆಗೆ ಬದಕಿ ಮೊಳಕಾಲ ಪಿಂದ್ರಿ ಗತ್ತಿದ್ಬೇಕು.
ಏನಂತ? ಅವು ಗಟ್ಟಿ ತಗೊಂಡು ನೀನೇನು ಮಾಡಂಗದ್ರಿ?
ಅಂದ್ರೆ ಆಕಿ ಗತಿ ತವತಾರ ಮಾಡ್ಕೊಂಡು ನಿಂದಿರ್ತಾಳ.
ಹಾ, ಅವ್ರ ಮ್ಯಾಲ ಅವ್ರಿಗೆ ನಂಬಿಕೆ ಇಲ್ಲ, ಬಂದ ಹೆಂಡ್ರ ಮೇಲೆ ಹೊಡೆಯವ್ರ. ಅಪ್ಪೆ, ಇನ್ನು ನಿನಗೆ ನನ್ನ ಕೈ ಗೊತ್ತಿಲ್ಲ.
ಓ
ಮೊದಲು ನನ್ನ ಕೊಳ್ಳಿಗೆ ತಾಳಿ ಕಟ್ರಿ, ಏನು ನಾನು ನಿಂತ ಸಂಸಾರ ಮಾಡ್ತೀನೋ ಮಾತಿನ ಮುಂದೆ ಅಂದರಿ ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ.
ಅಂದ್ರ
ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರಿತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರಿತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನೆ ಗೆಳೆಯ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನೆ ಗೆಳೆಯ. ನಿಜ ಹೇಳತೀನಿ ಗೆಳೆಯ, ಕಿವಿಗೊಟ್ಟ ಕೇಳ ಗೆಳೆಯ. ನಿಜ ಹೇಳತೀನಿ ಗೆಳೆಯ, ಕಿವಿಗೊಟ್ಟ ಕೇಳ ಗೆಳೆಯ. ರಾಧಿಕಾ ನಮ್ಮ ಪ್ರೀತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ನೋಡ್ರಿ, ಸೀದಾ ನಿಮ್ಮನ್ನು ಒಯ್ದು ಮನೆಗೆ ಬಿಡ್ತೀನಿ. ಆದ್ರ ನಮ್ಮವ್ವ ಮದುವೆ ಹಾಕಾರ, ಇಲ್ಲ ಅಂದ್ರೆ ನಮ್ಗಂತ್ರ ಬಿಡ್ಲಾರ್ದ ಕರ್ಮ ಡೈರೆಕ್ಟ ಯಜಮಾನ.
ಬರ್ತೀನಿ ಬಾರ, ಬರ್ತೇನೆ ಕಾರ, ಇಟ್ಟಿ ಮಾಡೋಣ ಹಾಲಿಂಡಿಯ ಟೋಲ, ರಗಡ ಮಾಡಿನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಕಲ್ಲೇ ಜೋರ.
ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ಕರಿತೀನಿ ಮೋರು, ತರುತ್ತೀನಿ ಕಾರ, ಕರಿತೀನಿ ಕಾರ, ತರುತ್ತೀನಿ ಕಾರ, ಇಡಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ರಾತ್ರಿ ಹಾಕೊಂಡ ತಗೊಂಡಿ ಮುಸುಕ ಓಡ ಹಚ್ಚಾಕಿರಿ ನಕ್ಕ ನಕ್ಕ. ಮವಾಕಿರಿ ನಕ್ಕ ನಕ್ಕ, ತಪ್ಪಿ ತಪ್ಪಿಸಿದಿರಿ ನನ್ನ ದಿಕ್ಕ. ಹಿಡಿದಿಲ್ಲ ಬುಕ್ಕ, ಹಿಡಿದರ ಬದುಕ, ಹಿಡಿದಿಲ್ಲ ಬುಕ್ಕ, ದುಡಿದರ ಬದುಕ, ನನ್ನ ಬಾಲಿಗೆ ಆಗನಿ ಬೆಳಕ. ನಿನ್ನೆ ಮಾಡೋಣ ಅಲ್ಲಿಂದ ಟೂರ, ಜೀವನ ಮಾಡೋಣ ಹೈ ಪೈಲೆ ಜೋರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ಲಾ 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 ಲಾ.